ಅಪ್ಪ, ನಾನು ನಾಳೆ ಊರಿಗೆ ಬರಲ್ಲ. ನಾನು ಒಮ್ಮೆಲೆ ನಮ್ಮಮ್ಮ ಯಾವಾಗ ಬರ್ತಾಳ ಅವತ್ತೇ ಬರ್ತೀನಿ. ನೀವು ನಾಳೆ ನೀನು ಅಜ್ಜಿ ಅಷ್ಟೇ ಬರ್ರಿ. ನಾನು ನಮ್ಮ ಮಿಸ್ಸಿಗೆ ಹೇಳಿ ಬಂದಿದ್ದೀನಿ, ನಮ್ಮ ಅಜ್ಜಿಗೆ ಆರಾಮಿಲ್ಲ ರೀ, ನಾನು ಊರಿಗೆ ಹೊಂಟೀನಿ, ಒಂದು ಹದಿನೈದು ದಿನ ಬರಲ್ಲ ಅಂತ ಹೇಳ್ತೀನಿ ಅಜ್ಜ. ನಾನು ಆಮೇಲೆ ನಮ್ಮ ಅಮ್ಮನ ಜೊತೆನೆ ಬರೋದು ನೋಡು.
ಅಯ್ಯೋ ಪುಟ್ಟಿ, ಹಂಗಂದ್ರೆ ಹಂಗವ? ಅಲ್ಲೇ ಹದಿನೈದ್ ದಿನ ಇಪ್ಪತ್ ದಿನ ಇದ್ರ ಹ್ಮ್ ಸಾಲಿ ಹಂಗ? ಈಗೇನ್ ಸಾಲಿ ರಜೆ ಐತೆ ಏನೈತಿ? ಬೇಡವ ಯವ್ವ. ಬೇಕಾರ ನಾಳೆ ನಮ್ಗೆ ನಮ್ ಕೂಡ ಬರ್ಲಿಕ್ಕಂದ್ರ ಬರ್ಲಿಲ್ಲ, ಬೇಕಾರ ಇನ್ನೊಂದ್ ಐದಾರ್ ದಿನ ಬಿಟ್ಟು ಹ್ಮ್ ನಿಮ್ಮ ಅಪ್ಪನ್ ಕಳಿಸ್ತೀನಿ. ಇವತ್ತೇನೋ ಬರಲ್ಲ ಅಂತ ಅಂದ ನಾನ್ ಕೇಳ್ದಾಗ ಆ, ಅವಾಗ ನಿಮ್ಮಪ್ಪ ನಿಮ್ಮ ಅಜ್ಜಿನ ಮಾತಾಡ್ಸ್ಕೊಂಡ್ ಬರುವಾಗ ನಿಮ್ಮ ಅಪ್ಪನ್ ಜೊತೆ ಬಂದ್ಬಿಡವ. ಒಂದ್ ಐದಾರ್ ದಿನ ಇದ್ದು ಮತ್ತೆ ಹದಿನೈದ್ ದಿನ ಅಂದ್ರ ಬಾಳ ದಿನ ಆತೈತಿ, ಸ್ಕೂಲಿಗೆ ಹೋಗ್ಬೇಕಲ್ಲವ.
ಇಲ್ಲ ಅಜ್ಜಯ್ಯ, ನಾನು ಬರೋದಿಲ್ಲ. ನಾನು ಮಿಸ್ಸಿಗೆ ಹೇಳಿದ್ದೀನಿ. ನಾನು ನಮ್ಮ ಮಿಸ್ಸುನು ಸರಿ ಆಯ್ತು ಹೋಗ್ಬಾ ಅಂದಿದ್ದಾರೆ. ನಾನು ಬರೋದಿಲ್ಲ. ನಾನು ಒಮ್ಮೆಲೆ ನಮ್ಮ ಅಮ್ಮನ ಜೊತೆಗೆ ಬರೋದು.
ಅಯ್ಯೋ, ಹದಿನೈದ್ ದಿನ ಅಂದ್ರೆ ಬಾಳ ದಿನ ಆತೈತವ ಪುಟ್ಟಿ, ಹೇಳೋದ್ ಕೇಳ ಸ್ವಲ್ಪ.
ಹ್ಮ್, ಸರಿ ಆಯ್ತು ತಗೋ ಅಜ್ಜಯ್ಯ, ಹದಿನೈದು ದಿನ ಬೇಡ. ಅಪ್ಪ ಬಂದಾಗ ಹ್ಮ್, ಇನ್ನು ಮೂರ್ನಾಲ್ಕು ದಿನ ಅಪ್ಪ ನಾವು ಅಲ್ಲೇ ಇದ್ದು ಆಮೇಲೆ ಬರ್ತೀವಿ. ಒಂದ್ ವಾರ ನಾನು ಇದ್ದು ಬರ್ತೀನಿ ಅಲ್ಲೇ ಅಮ್ಮನ ತಲೆ ನಾನು.
ಹ್ಮ್ ಒಂದ್ ವಾರ ಆದ್ರೆ ಸರಿ ತಗೋರವ. ಒಂದ್ ವಾರ ಆದ್ರೆ ಏನೂ ಆಗಲ್ಲ. ಹದಿನೈದ್ ದಿನ ಹದಿನೈದ್ ದಿನ ಆದ್ರೆ ಬಾಳ ದಿನ ಆಗ್ಬಿಡ್ತೈತಿ. ಹ್ಮ್ ಒಂದ್ ವಾರ ಇದ್ದು ಹ್ಮ್, ಬರುವಂತಿ ತಗೋ.
ಹ್ಮ್, ಸರಿ ಆಯ್ತು, ಲೇಟ್ ಆಗಿದೆ, ಹೋಗೋಣ ಬನ್ನಿ. ಹ್ಮ್, ಬೆಳಗ್ಗೆ ನಾನಿನ್ನು ಬಟ್ಟೆ ಹಾಕೊಳ್ಳೋರವ ನನ್ನೇ ಬೈತಿದ್ರಿ, ಇಷ್ಟ ಎಷ್ಟೊತ್ತಾದ್ರೂ ನೀನ್ ರೆಡಿ ಆಗೋದಿಲ್ಲ ಪುಟ್ಟಿ, ಹ್ಮ್ ನಾನು ಬಿಟ್ಟು ಹೋಗ್ತೀನಿ ನೋಡು ಅಂತಿದ್ದಿ, ಈಗೆಲ್ಲ ರೆಡಿ ಆಗಿದ್ದೀನಿ, ಹ್ಮ್, ಇನ್ನೂ ಕರ್ಕೊಂಡು ಹೋಗಲ್ಲ ಅಜ್ಜಯ್ಯ ನೀನು.
ಅಯ್ಯೋ ಇರವ, ನಾನು ರೆಡಿ ಆಗಿನಿ. ಇನ್ನು ನಿಮ್ಮ ಅಜ್ಜಿದ ಆಗ್ವಲ್ತು, ಆವಾಗ್ಲಿಂದ ಕರಿತಿದೀನಿ. ಹ್ಞೂ ಬಂದೆ ಬಂದೆ ಅಂತಿದ್ದಾಳ. ಹ್ಮ್, ಇರು, ಇನ್ನೊಂದ್ಸರಿ ಕರಿತೀನಿ, ಇಲ್ಲಂದ್ರೆ ಆ ಕಡೆ ಬುಟ್ಟನ್ ಹೋಗ್ಬಿಡಣ. ಏ ಇವಳೇ ಇವಳೇ, ಬರ್ತೀಯೋ ಏನು ಬಿಟ್ಟು ಹೋಗಂದೆ? ಪುಟ್ಟಿನ ಹೋಗ್ಬಿಡ್ತೀವಿ ನೋಡು.
ಅಯ್ಯೋ ಬಂದೆ ಇರಯ್ಯ ಸ್ವಲ್ಪ.
ಅಲ್ವೇ, ಇಷ್ಟೊಂದ್ ರೆಡಿ ಆಗಕೈತಿಯಲ್ಲ, ನಾವೇನ್ ಬೀಗರಿಗೆ ಏನೋ ಮನೆ ಫಂಕ್ಷನ್ ಐತಿ ಏನ್ ಬೀಗ್ರ ಮನ್ಯಾಗ ಇಂಥ ಪರಿ ರೆಡಿ ಆಗಕ್ ಹೋಗಕ? ಅವ್ರಿಗೆ ಬೀಗ್ರಿಗೆ ಆರಾಮಿಲ್ಲ, ಮಾತಾಡ್ಸಕಂತ ಹೊಂಟಿರೋದು. ಏನ್ ರೆಡಿ ಆಗ್ತೀಯ ಬಾ, ಅಲ್ಲೇ ಲೇಟ್ ಆಗಿದೆ ತುಂಬಾನೇ.
ಅಯ್ಯೋ ಏನು ರೆಡಿ ಆಗ್ತಿಲ್ಲ, ಇರಯ್ಯ ಸ್ವಲ್ಪ ಬಂದೆ. ಹಂಗೆ ಯಾಕೆ ಮಾಡ್ತೀರಿ? ಆ, ತಾತ ಮ- ಮೊಮ್ಮಗಳು ಸೇರ್ಕೊಂಡು ಬಂದೆ, ಇರಿ ಸ್ವಲ್ಪ.
ನೋಡವ ಪುಟ್ಟಿ, ಇನ್ನು ನಿಮ್ಮ ಅಜ್ಜಿ ಇರು ಇರು ಅಂತಾಳ, ಬರ ಅವಳು ಮನೆ ಬಿಟ್ಟು ನಾನೇನ್ ಮಾಡ್ಲಿ ಹೇಳೀನ?
ಅಯ್ಯೋ ಇರ ಅಜ್ಜಯ್ಯ, ಬರ್ತಾಳ ಅಜ್ಜಿ. ಅಜ್ಜಿ ಸ್ವಲ್ಪ ಬೇಗ ಬಾ ಅಜ್ಜಿ.
ಏನು ಅಜ್ಜ ಮೊಮ್ಮಗಳು ಬೆಳಗ್ ಬೆಳಗ್ಗೆನೆ ರೆಡಿಯಾಗಿ ನಮ್ಗೆ ಯಾಕೆ ಇಷ್ಟೊಂದು ಕಾಟ ಕೊಡಕತ್ತೀರಿ ನೀವು? ನಾನು ಏನ್ ರೆಡಿ ಆಕತ್ತಿದ್ದೆ? ಏನು ಒಂದು ಅಣಿಗೆ ಕುಂಕುಮ ಕೂಡ ಹಚ್ಕೋಬಾರ್ದೇನು? ಆರಾಮಿಲ್ಲ ಬೀಗರಿಗೆ ಅಂತಂದು ಮಾತಾಡ್ಸಕ್ ಹೋಯ್ತೀವಿ ಅಂತಂದು ಕುಂಕುಮ ಸಹ ಹಚ್ಕೋಬಾರ್ದನ? ಏನ್ ರೆಡಿ ಆಗಿದ್ದೀನಿ ನೋಡು, ದಿನ ಇದ್ದಂಗೆ ಇದೀನಿ.
ಹ್ಮ್ ಸರಿ ಆಯ್ತು, ಹ್ಮ್ ಹೋಗೋಣ ಬಾ. ಹ್ಮ್ ತುಂಬಾ ಲೇಟ್ ಆಗಿದೆ. ಹ್ಮ್, ಮತ್ತೆ ಮಾಡಾಗಿದ್ರ ಮಳೆ ಗಿಳೆ ಸಿಕ್ಕೊಂಡ್ರ ಪುಟ್ಟಿಂಗ್ ಕರ್ಕೊಂಡು ಹೊಂಟಿವಿ. ಮತ್ತೆ ಮತ್ತೆ ಅವಳಿಗೆ ನಗಡೆ ಬಿಡ್ತೈತಿ. ಮಳೆ ಬರೋಕ್ ಮುಂಚೆಕ ಬೀಗ್ರ ಊರ್ ಸೇರ್ಕೊಂಡ್ರೆ ಬೇಷು. ನಡಿ ನಡಿ ಬರೋಣ, ಹೋಗೋಣ. ಆ, ನಿನ್ ಫ್ರೆಂಡ್ ಸರೋಜ ಬರ್ತಾಳಂದಿದ್ದಲ್ಲ, ಹ್ಮ್, ಬಂದ್ಲ ಏನು ಏನೂ ಇಲ್ಲ? ಫೋನನ್ನ ಮಾಡು. ಮತ್ತೆ ಆಕಿಗೂ ಒಂದ್ ತಾಸ್ ಕಾಯ್ಬೇಕಲ್ಲ ನಾವು.
ಅಯ್ಯಯ್ಯಯ್ಯ, ಎಷ್ಟು ಮಾತಾಡ್ತೀಯ ನೀನು? ಇರು ಬರ್ತಾಳಂತ. ಈ ಫೋನ್ ಹಚ್ಚಿದ್ಲು. ಹಾ ರೆಡಿ ಆದ್ರ ಅಕ್ಕ ನಾನು ರೆಡಿ ಆಗಿದ್ದೀನಿ, ನಿಮ್ಮ ಮನೆ ಹತ್ರ ಬರ್ಲಾ ಅಂದ್ಲು. ಹ್ಞೂ ಸರಿ ಬಂದ್ಬಿಡು ಅಂದಿನಿ. ಅಲ್ಲೇ ನೀವು ಹೊರಗೆ ಹೋತ್ಲೆ ಬರ್ತಾಳ, ನಡಿ ನಡಿ.
ಹ್ಮ್ ಸರಿ ಆಯ್ತು ಹೋಗೋಣ. ಹ್ಮ್ ಶಿವಗ್ ಹೇಳ್ದಿಲ್ಲ ಮನೆ ಕಡೆ ಹುಷಾರ್ ಅಂತಂದು. ಅಡ್ಗೆ ಮಾಡಕ್ ಹೆಂಗನು ಚಾರು ಅದಳ. ಹ್ಮ್ ಸ್ವಲ್ಪ ರಾತ್ರಿ ಅಂದ ಹ್ಮ್ ಸ್ವಲ್ಪ ಹೊಲಕ್ ಹೋಗಿ ಇವತ್ತು ನೀರಿಟ್ ಬಾ ಅಂತಂದು ಹೇಳ್ಬಿಡು. ಹ್ಮ್, ಒಂದ್ ಐದ್ ಎಕ್ರೆ ಅಲ್ಲೇ ನೀರ್ ಇಟ್ಟಿನಿ, ಇನ್ನೊಂದ್ ಎರಡ್ ಎಕರೆ ಅಷ್ಟೈತಿ. ಅಲ್ಲೇನ್ ಮಲ್ಗದ್ ಬೇಡ, ಎರಡ್ ಎಕರೆ ನೀರಿಟ್ಟು ಬಂದು ಇಲ್ಲೇ ಮಲ್ಗ್ಬಿಡು ಅಂತ ಹೇಳ್ಬಿಡು.
ಅಯ್ಯೋ ಹೇಳಿದ್ದೀನಿ ತಗಯ್ಯ, ಎಷ್ಟು ಮಾಡ್ತೀಯ ನೋಡು. ಬೇಕಾದ್ರೆ ನಾನು ಆಲೆ ಒಂದ್ಸರಿ ಹೇಳಿನಿ, ನೀನು ಇನ್ನೊಂದ್ಸರಿ ಹೇಳಂಗಿದ್ರೆ ಹೇಳು. ಹ್ಮ್ ಒಳಗಡೆ ಅದ ನೋಡು ಶಿವು, ಕರ್ದು ಹೇಳ್ತೀಯ ನೋಡು.
ಹೌದಾ, ಇರು ಕರ್ದು ಹೇಳ್ತೀನಿ. ಅವನು ಮರ್ತು ಬಿಡ್ತಾನ ಅವನು. ಮತ್ತೆ ಐದ್ ಎಕರೆ ನೀರಿಟ್ಟಿನ ಅಲ್ಲೇ, ಮತ್ತೆ ಅದಕ್ಕೂ ಕೂಡ ಇಟ್ಕೊಂಡ್ ಕೂತ್ಬಿಟ್ಟಾನು. ಎರಡ ಎಕರೆ ಗಿಡ ಅಂತಂದು ಇನ್ನೊಂದ್ಸರಿ ಇರು ಹೇಳ್ತೀನಿ. ಶಿವು ಶಿವು. ಹಾ ಏನೇ ಹೇಳಿ ಅಪ್ಪಯ್ಯ. ಅದು ಆಗ್ಲೇ ಹೇಳಿನಲ್ಲ, ಅಲ್ಲಿ ಮ್ಯಾಗಳ ಐದ್ ಎಕ್ರೆಗೆ ನೀರ್ ಇಟ್ಟಿನ ಅಲ್ಲೇ, ಈ ಕಡೆ ಕೆಳಗದವಲ್ಲ ಎರಡ್ ಎಕ್ರಿ, ಆ ಎರಡ್ ಕೈ ಇಡು. ಮತ್ತೆ ಅವಕ್ಕೂ ಕೂಡ ಇಟ್ಬಿಟ್ಟು ಮ್ಯಾಗಳಕ ಅಲ್ಲೇ ನಾನು ಊರ್ಗ್ ಬರ್ತೀನಿ ಅಂತಂದು ತುಂಬಾ ತುಂಬಿಸ್ಕೊಂಡಿನಿ. ಮತ್ತೆ ನೀನಿಟ್ಟು ಸಸಿ ಎಲ್ಲ ಮುಣ್ಗಂಗ್ ಮಾಡ್ಬೇಡ. ಈ ಕಡೆ ಎರಡ್ ಎಕರೆ ಅದಾವಲ್ಲ ಅವಷ್ಟ ಇಟ್ಟು ಹ್ಮ್, ಮತ್ತೆ ಅಲ್ಲಿಗೆ ಮಲ್ಬೇಡ, ಬಂದ್ಬಿಡು ಮನೆಗೆ. ಮತ್ತೆ ಚಾರು ಒಬ್ಳ ಆತಾಳ, ಹ್ಮ್, ಮತ್ತೆ ಅದ್ಕ ಬಂದ್ಬಿಡು ಮನೆಗೆ. ಅಯ್ಯೋ ಸರಿಯಪ್ಪ, ಅಲ್ಲೇ ಹೇಳಿ ಇಲ್ಲ ಹ್ಮ್ ಕೇಳ್ಕೊಂಡಿನ್ ತಗ. ಆ ಮ್ಯಾಗ ಐದ್ ಎಕ್ರೆ ಗಿಡ ಅಲ್ಲ, ಈ ಕಡೆ ತಳಗದವಲ್ಲ ಎರಡ್ ಎಕ್ರೆ ಇಡ್ತೀನಿ. ಅಲ್ಲೇ ಹೇಳಿರಿ, ಎಷ್ಟ್ ಸರಿ ಹೇಳ್ತೀನಿ ನನ್ಗ.
ಅಯ್ಯೋ ಶಿವು, ನಿಮ್ಮಪ್ಪ ಸ್ವಲ್ಪ ಹಂಗೇನಪ್ಪ, ಹೇಳಿದ್ದೇ ಹೇಳಿದ್ದು ಹೇಳಿದ್ದೇ ಹೇಳಿದ್ದು ಕೇಳೋರಂದ ಗಟ್ಟಿರ್ಬೇಕು ನೋಡು.
ಹೌದ್ ಬಿಡಮ್ಮ, ನೀನ್ ಹೇಳೋದು ಕರೆ ಐತಿ. ಬೆಳಗ್ಗೆನೆ ಹೇಳ್ಯಾರ, ಈಗ ಮತ್ತೆ ಕರ್ದು ಹೇಳಕತ್ತಾರ ನೋಡು.
ಹ್ಞೂನಪ್ಪ, ಅವ್ರ ಹಂಗ ತಗ, ಹ್ಞೂ ಅನ್ನೋ ಅಷ್ಟ ನೀನು.
ಹ್ಞೂ ನನಗೆ ನೆನಪಿದೆ ತಗಪ್ಪಯ್ಯ, ನಾನು ಇಡ್ತೀನಿ. ನೀವು ಈ ಕಡೆ ಚಿಂತೆ ಏನು ಮಾಡ್ಬೇಡಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ರಿ. ಗೌರಿ ಯಾಕೆ ಬಂದಿಲ್ಲ ಅಂತ ಕೇಳಿದ್ರ ಮತ್ತೆ ಮನೇಲಿ ಯಾರು ಇರಲ್ಲ ಅಕ್ಕ, ನಾವು ಹೋದ್ಮೇಲೆ ವಾಪ ಅವಾಗ ಬರ್ತಾನ ಶಿವ ಅಂತಂದು ಹೇಳ್ಬಿಡಿ ಅಪ್ಪಯ್ಯ. ಹ್ಮ್ ಸರಿ ಕಣಪ್ಪ, ಹಾಗೆ ಹೇಳ್ತೀನಿ ತಗೋ. ನಾವು ನಾಳೆ ಬಂದ್ಬಿಡ್ತೀವಿ. ನೀನು ಇನ್ನೊಂದ್ ಎರಡು ದಿನ ಬಿಟ್ಟು ಹೋಗಿ ಒಂದ್ ಬೇಕಾದ್ರೆ ಮೂರ್ನಾಲ್ಕು ದಿನ ಇದ್ದು ಬರುವಂತಿ. ಹ್ಮ್, ಪುಟ್ಟಿನೂ ಅಲ್ಲೇ ಬಿಟ್ಟು ಬರ್ತೀವಿ. ನೀ ಬರುವಾಗ ಹ್ಮ್ ಕರ್ಕೊಂಡ್ ಬರುವಂತಿ. ಹ್ಮ್ ಸರಿ ತಗಪ್ಪಯ್ಯ, ಹ್ಮ್ ಹಂಗೆ ಮಾಡೋಣ.
ಹೌದು ಶಿವು, ಹ್ಞೂ ಹೋಗಿ ಬರ್ತಿದ್ದಾವಪ್ಪ. ಹ್ಞೂ ಚಾರು ಎಲ್ಲದಳ? ಹ್ಞೂ ಹೇಳೋತಿದ್ನಿ ಸ್ವಲ್ಪ ಮನೆ ಕಡೆ ಹುಷಾರವ ಅಂತಂದು, ಎಲ್ಲಿ ಕಾಣ ಉಳ್ಳಲ್ಲ.
ಅಯ್ಯೋ, ಅವರು ಬಟ್ಟೆ ಒಣಗಾಕಕ್ಕ ಆರಕಕ್ಕ ಮಳೆ ಮೇಲೆ ಹೋಗಿದಾರೆ ತಗ. ಅಮ್ಮ, ನಾ ಬಂದ್ಮೇಲೆ ಹೇಳ್ತೀನಿ, ನಿಮ್ಗೆ ಲೇಟ್ ಆಗಿದೆ, ನೀವು ಹೋಗ್ ಬರ್ರಿ.
ಹೌದಾಪ? ಹ್ಞೂ ಸರಿ ತಾಪ, ಹಂಗಾರೆ ಬಂದ್ಮೇಲೆ ಹೇಳು ಚಾರುಗ, ನಿನ್ಗೆ ಏನೇನ್ ಬೇಕು ಎಲ್ಲ ಹೇಳು, ಮಾಡ್ಕೊಡ್ತಾಳ ಆಕಿ. ಹ್ಮ್ ಹಂಗಾರ ನಾವು ಓದ್ತೀವಿ ತಗಪ್ಪ. ಹಂಗಾರೆ ಚಾರು ಬಂದ್ಮೇಲೆ ಹೇಳು ಹೋದ್ರ ಅಂತಂದು, ನಂಗೆ ಲೇಟ್ ಆಗ್ತೈತಿ, ಓದ್ತೀವಿ.
ಹ್ಞೂ ಸರಿ ಅಮ್ಮ, ಹೋಗ್ ಬರ್ರಿ.
ಹಾ ಸರಿ, ಬನ್ನಿ ಹೋಗೋಣ.
ಹಾ ಸರಿ ನಡ್ರಿ, ಲೇಟ್ ಆಗೈತಿ. ಪುಟಿ ನಡಿಯವ, ಲೇಟ್ ಆಗೈತೆ ಅಲ್ಲೇ ಹೋಗನ್ರಿ.
ಹಾ ಅಜ್ಜಯ್ಯ.
ಹ್ಮ್, ಅಪ್ಪ ಅಮ್ಮ ಪುಟ್ಟಿನೂ ಊರಿಗೆ ಹೋದ್ರು. ಹ್ಮ್ ನಾಳೆನೆ ಒಮ್ಮೆಲೆ ಬರೋದು. ಇವತ್ತು ನಂದು ಚಿನ್ನದೇ ಈ ಮನಿ, ಯಾರ್ಯಾರು ಬರಲ್ಲ, ಯಾರ್ಯಾರು ಇರಲ್ಲ. ಹ್ಮ್, ನಮ್ಗೆ ಹೆಂಗ್ ಬೇಕು ಹಂಗಿರದ. ಹ್ಮ್, ಹೆಂಗನ ಗೌರಿಗೆ ನನಗೆ ಡೌಟ್ ಬರ್ಲಾರಂಗ ಹೇಳ್ ಕಳ್ಸಿನ ಅಪ್ಪಗ. ಆ, ಹಂಗೆ ಹೇಳ್ತಾರ. ಅವ್ರು ಬರತನ ನಂದು ಚಾರದ ಇವತ್ತು ಟ- ದಿನ ಹೆಂಗಾದ್ರು ಈ ಬಟ್ಟೆ ಒಗ್ದಕ್ ಹೋಗ್ಯಾಳ, ಬಡನ್ ಒಣಗಾಕ್ ಬರ್ತಾಳ. ಎಲ್ಲಾ ಕೆಲ್ಸನೂ ಆಯ್ತು. ಹ್ಮ್ ನಾನು ಚಿನ್ನು ಇನ್ಮೇಲಿಂದ ಮಾತಾಡ್ಕೊಂಡ್ ಕುಂತು ಬಿಡದ.